ಈ ಒಂದು ಜನಾಂದೋಲನ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಉದ್ದೇಶ ಇವತ್ತೇನು ಕೇಂದ್ರದ ಎನ್ ಡಿ ಎ ಸರ್ಕಾರ ಸತತವಾಗಿ ಕರ್ನಾಟಕ ರಾಜ್ಯದ ಮೇಲೆ ಏನು ಘೋರ ಅನ್ಯಾಯ ಮಾಡ್ತಾ ಇದೆ, ಹದಿನೈದು ಹಣಕಾಸು ಯೋಜನೆ ಅಡಿಯಲ್ಲಿ ನಮಗೆ ಬರಬೇಕಾದಂತಹ ಹಣ ಅವರು ಕೊಟ್ಟಿಲ್ಲ, ನಮ್ಗೆ ಯಾವುದೇ ಜಿ ಎಸ್ ಟಿ ಹಣ ಕೊಟ್ಟಿಲ್ಲ, N D R F S D R F ಅಲ್ಲಿ ಬರಬೇಕಾದಂತಹ ಹಣ ರಾಜ್ಯಕ್ಕೆ ಕೊಟ್ಟಿಲ್ಲ. ನಮ್ಮ ರಾಜ್ಯದಿಂದ ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆ ಕೇಂದ್ರಕ್ಕೆ ತಗೊಂಡು ಐವತ್ತು ಸಾವಿರ ಕೋಟಿ ಮಾತ್ರ ಕೊಡ್ತಾ ಇದ್ದಾರೆ. ಇದು ಜನರಿಗೆ ಜಾಗೃತಿ ಮೂಡಿಸಬೇಕು. ಮತ್ತೆ ಈಗೇನು ಯಾವ್ದು ಹಗರಣನೇ ಇಲ್ಲ, ಮೂಡಾದಲ್ಲಿ ಏನೂ ಹಗರಣ ಆಗದೆ ಇದ್ರು ಶುದ್ಧ ಹಸ್ತ ಆಗಿರುವಂತಹ ಮಾನ್ಯ ಮುಖ್ಯಮಂತ್ರಿಯವರ ಹೆಸರಿಗೆ ಕಳಂಕ ತರಬೇಕು ಅನ್ನುವಂತಹ ಉದ್ದೇಶದಿಂದ ಇವತ್ತೇನು ಭ್ರಷ್ಟಾಚಾರಿಗಳು ಭ್ರಷ್ಟಾಚಾರಕ್ಕೋಸ್ಕರ ಇವತ್ತು ಭ್ರಷ್ಟಾಚಾರದ ವಿರುದ್ಧ ಏನು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ಜನರಿಗೆ ಜಾಗೃತಿ ಮೂಡಿಸಲಿಕ್ಕೆ ಈ ಜನಾಂದೋಲನ ಕಾರ್ಯಕ್ರಮ ನಡೀತಾ ಇದೆ. ಆತ್ಮೀಯ ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ನೀವು ನೋಡಿ, ಏನಾದರೂ ಭ್ರಷ್ಟಾಚಾರದ ಜನಕರು ಈ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಾರಂಭ ಆಗಿದ್ದೇ ಜೆಡಿಎಸ್ ಮತ್ತು ಬಿಜೆಪಿ ವತಿಯಿಂದ. ಎರಡ್ ಸಾವಿರ ಎಂಟರಲ್ಲಿ ಗಣಿ ದನಿಗಳಿಗೆ ರಾಜಕೀಯದಲ್ಲಿ ಕರ್ತಂದು ರಾಜಕೀಯ ವ್ಯವಸ್ಥೆ ಹಾಳು ಮಾಡಿ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ಬಿಜೆಪಿ ಕಾರ್ಯಕಾಲದಲ್ಲಿ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಆಗಿದೆ ಅಂತ ಹೇಳಿ ಕುಖ್ಯಾತಿ ತಂದುಕೊಟ್ಟಂತದ್ದು ಯಾವುದಾದ್ರೂ ಇದ್ರೆ ಅದು ಜೆಡಿಎಸ್ ಮತ್ತು ಬಿಜೆಪಿ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಆತ್ಮೀಯ ಬಂಧುಗಳೇ, ಇವ್ರಿಗೆ ಬರ್ತಾ ಇದ್ದಾರೆ, ಇವ್ರಿಗೆ ಕೇಳಿ ನೈತಿಕತೆ ಇದ್ರೆ ಇಡೀ ರಾಜ್ಯದ ದೇಶದ ಜನ ಇವರಿಂದ ಉತ್ತರ ಬಯಸ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಇವತ್ತು ನೋಡಿ, ಈ ರಾಜ್ಯದಲ್ಲಿ ಆಪರೇಷನ್ ಕಮಲ್ ಮಾಡಿ ಎಂ ಎಲ್ ಎಗಳಿಗೆ ಖರೀದಿ ಮಾಡಿ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂತಹ ಸರ್ಕಾರವನ್ನು ಬೀಳಿಸಿ ನೂರಾರು ಕೋಟಿ ರೂಪಾಯಿ ಇವತ್ತು ಭ್ರಷ್ಟಾಚಾರ ಮಾಡಿದ್ರು. ಆ ಸಂದರ್ಭದಲ್ಲಿ ಏ ಇಡಿ ಬಂತ, I T ಬಂತ, ಏನಿವತ್ತು ಸಿಬಿಐ ಬಂತ, ಏನು ಬಂದಿಲ್ಲ. ವಿಧಾನಸಭೆಯಲ್ಲಿ ಒಬ್ಬ ಸದಸ್ಯರು ಹೇಳಿದ್ರು, ನನ್ಗೆ ಐದು ಕೋಟಿ ಕೊಟ್ಟಿದ್ದಾರೆ, ನನ್ನ ಮನೆ ಇಕ್ಕಿದ್ದಾರೆ ಅಂತ ಹೇಳಿ ಬಹಿರಂಗ ಆಯ್ತು. ಆದ್ರೂ ಯಾವುದೇ ಕೇಂದ್ರ ತನಿಖಾ ಸಂಸ್ಥೆ ಬಂದಿಲ್ಲ. ನೋಡಿ ನೀವು, ಇವರೇನು ಜನ ಸಾಯ್ತಾ ಇದ್ರು, ತತ್ತರಿಸಿ ಹೋಗಿದ್ರು ಕರೋನಾ ಕಾರ್ಯಕ್ರಮದಲ್ಲಿ. ಅಂತ ಸಂದರ್ಭದಲ್ಲಿನೂ ಇವರಿಗೆ ಬರೀ ಬ್ರಹ್ಮಾಂಡ ಲೂಟಿ ಭ್ರಷ್ಟಾಚಾರ. ಇವತ್ತು ಕರೋನಾದಲ್ಲಿ ಕಿಟ್ ಖರೀದಿ ಮಾಡಲಿಕ್ಕೆ, ಔಷಧಿ ಖರೀದಿ ಮಾಡಲಿಕ್ಕೆ, ಬೆಡ್ ಅಲ್ಲಿ ಕ್ವಾರಂಟೈನ್ ಮಾಡಲಿಕ್ಕೆ ಎಲ್ಲದಕ್ಕೂ ಒಂದಕ್ಕೆ ನೂರು ಪಟ್ಟು ಹಣ ಇವತ್ತು ಲೂಟಿ ಹೊಡೆದು ಸಾವಿರಾರು ಕೋಟಿ ರೂಪಾಯಿ ಲೂಟಿ ಹೊಡೆದ್ರು. ನಾವೆಲ್ಲ ಆಂದೋಲನ ಮಾಡಿದ್ವಿ ಅಧ್ಯಕ್ಷರು ಮತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ. ಏನಾದ್ರೂ ಮಾಡಿದ್ರಾ? ಇಡಿ ಬಂತ, ಸಿಬಿಐ ಬಂತ, ಇವತ್ತು ಇನ್ಕಮ್ ಟ್ಯಾಕ್ಸ್ ಬಂತ ಯಾವ ಮಟ್ಟಕ್ಕೆ ಹೋಗಿದ್ರು ಅಂತ ಹೇಳಿದ್ರೆ, ಯಾರು ಸತ್ತ ಹೆಣಗಳ ರಾಷ್ಟ್ರಗಳ ಮೇಲೆ ಲೂಟಿ ಹೊಡೆಯುತ್ತಾರೆ ಬಿಜೆಪಿ ಜೆಡಿಎಸ್ ನವರು. ಇವತ್ತು ಆ ಸಂದರ್ಭದಲ್ಲಿ ಜನ ಸಾಯ್ತಾ ಇದ್ದಾಗ ರೆಮ್ಡೆಸಿವಿರ್ ಇಂಜೆಕ್ಷನ್ ಈ ಎರಡು ಸಾವಿರ ಇದ್ದಿದ್ದು ಕಾಳಸಂತೆಯಲ್ಲಿ ಮೂರು ಮೂವತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡಿ ಲಕ್ಷಾಂತರ ಜನರಿಗೆ ಕೊಲೆ ಮಾಡಿದ್ರು ಇವರು. ಅವರು ಸಾವಿಗೆ ಕಾರಣೀಕರ್ತರಾಗಿದ್ರು. ಇವರಿಗೆ ನೈತಿಕತೆ ಇದೆಯಾ? ನೀವು ನೋಡಿ, ಇವರು ಮಾಡಿದಂತಹ ಹಗರಣಗಳು, ಬೋವಿ ಹಗರಣ ಇರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿರುವಂತಹ ಹಗರಣ ಇರ್ಬೋದು, ಕೆಐಡಿನಲ್ಲಿರುವಂತಹ ಹಗರಣ ಇರ್ಬೋದು, ಕೆಎಸ್ಡಿಯಲ್ಲಿರುವಂತಹ ಹಗರಣ ಇರ್ಬೋದು. ಇವರು ಭೂ ಮಾಫಿಯಾ ಜೊತೆಯಲ್ಲಿ ಸೇರಿ ಇಡೀ ರಾಜ್ಯದ ನೈಸರ್ಗಿಕ ಸಂಪತ್ತನ್ನು ಲೂಟಿ ಮಾಡಿದಂತವರು. ಇವತ್ತು ಯಾರಿಗೂ ಬಿಟ್ಟವರಲ್ಲ ಇವರು. ಇವ್ರ ಹತ್ರ ಇವರೆಲ್ಲ ವ್ಯಭಿಚಾರಿಗಳು, ಅನಾಚಾರಿಗಳು. ಇವತ್ತು ಇವರಿಗೆ ಅದರ ಲೆಕ್ಕನೇ ಇಲ್ಲ. ಯಾವ ಮುಖ ತೆಗೆದುಕೊಂಡು ಇವ್ರು ಬರ್ತಾ ಇದ್ದಾರೆ? ಇವತ್ತು ಆಲೋಚನೆ ಮಾಡಿ ಕೇಂದ್ರದವರಿಗೆ ಕೇಳಬೇಕು. ಇವತ್ತು ಎನ್ ಡಿ ಎ ಸರ್ಕಾರ, ಬಿಜೆಪಿ ಅವರು, ಜೆಡಿಎಸ್ ಅವರು ಉತ್ತರ ಕೊಡಬೇಕು. ಇವತ್ತು ಎಲೆಕ್ಟ್ರಲ್ ಬಾಂಡ್ ಏನಿತ್ತು, ಎಂಟು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಲೂಟಿ ಹೊಡೆದ್ರು. ಸುಪ್ರೀಂ ಕೋರ್ಟ್ ಅವರು ಚಾಟಿ ಬೀಸುವವರಿಗೆ ತುಟಿ ಪಿಟಕ್ಕೆಲ್ಲ ಅದಕ್ಕೆ ಸಮರ್ಥನೆ ಮಾಡ್ಕೊಂಡು ಬಂದ್ರು. ಶೆಲ್ ಕಂಪನಿಗಳಿಂದ ಸಿಬಿಐ ಮತ್ತು ಇಡಿಗಳಿಗೆ ಕಳಿಸಿ ರೇಡ್ ಮಾಡಿ ಬ್ಲಾಕ್ ಮೇಲ್ ಮಾಡಿ ಲೂಟಿ ಹೊಡೆದಂತ ಹಣ ನಿಮ್ಗೇನ್ ನೈತಿಕತೆ ಇದೆಯಪ್ಪ ಹೇಳಿ ನೀವು? ಬಿ ಎನ್ ಕೆ ಹಣ ಅದ್ರ ಬಗ್ಗೆ ಇವತ್ತು ಹತ್ರ ಲೆಕ್ಕ ಇಲ್ಲ. ಇವತ್ತೇನು ರೈತರ ಸಾಲ ಮನ್ನಾ ಮಾಡಿಲ್ಲ, ಹದಿನಾರು ಲಕ್ಷ ಕೋಟಿ ರೂಪಾಯಿ ಇವತ್ತು ಉದ್ಯೋಗಪತಿಗಳ ಸಾಲ ಮನ್ನಾ ಮಾಡಿ ಅದರಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಲೂಟಿ ಹೊಡೆದಂತವರು ಜೆಡಿಎಸ್ ಬಿಜೆಪಿ ಅವರಿಗೆ ಒಬ್ಬರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಇವ್ರದೇ ಸರ್ಕಾರ ಅನೈತಿಕವಾಗಿ ಬೀಳಿಸಿದ್ರಲ್ಲ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಅವಾಗ ಜೆಡಿಎಸ್ ಅವರು ಏನ್ ಹೇಳಿದ್ರು? ಈ ಭ್ರಷ್ಟ ಬಿಜೆಪಿ ಸರ್ಕಾರ ಆಪರೇಷನ್ ಕಮಲ್ ಮಾಡಿ ನಮ್ಮ ಸರ್ಕಾರ ತೆಗೀತು ಅಂತ ಹೇಳಿದ್ರು. ಅಂತವ್ರ ಜೊತೆಯಲ್ಲಿ ಮತ್ತೆ ನೀವು ಕೈ ಜೋಡಿಸಿದ್ರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದ ಏನಾದ್ರೂ ಇದೆಯಾ? ಆತ್ಮಾವಲೋಕನ ಮಾಡಿಕೊಳ್ಬೇಕಲ್ಲ. ಇವರೆಲ್ಲ ಅವಕಾಶವಾದಿ ರಾಜಕಾರಣಿಗಳು. ಇವತ್ತು ನಮ್ಮ ಸರ್ಕಾರ, ಇವತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಅತ್ಯಂತ ಉತ್ತಮವಾದಂತಹ ಆಡಳಿತ ಕೊಡ್ತಾ ಇದ್ದೇವೆ. ಇವರಿಗೆ ಹೊಟ್ಟೆ ಕಿಚ್ಚಿದೆ, ಮೂಡಾದಲ್ಲಿ ಏನೂ ಇಲ್ಲ ಅಂತ ಅವ್ರಿಗೂ ಗೊತ್ತಿದೆ. ಏನ್ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರಾಗ ಅವ್ರ ಜವಾಬ್ದಾರಿ ಇದೆಯಾ? ಇವತ್ತು ಏನೂ ಇಲ್ಲದೆ ಇವತ್ತು ನಿಯಮ ಪ್ರಕಾರನೇ ಹಂಚಿಕೆ ಯಾದ್ರೂ ಅದನ್ನು ವಿಷಯವನ್ನಾಗಿಟ್ಕೊಂಡು ಸರ್ಕಾರ ದುರ್ಬಲ ಮಾಡಬೇಕು. ಇವತ್ತೇನು ಒಳ್ಳೆ ಆಡಳಿತ ಕೊಡ್ತಾ ಇದ್ದೀವಿ, ಬುಡಮೇಲು ಮಾಡಬೇಕು ಅಂತ ಹೊರಟಿದ್ದಾರೆ. ಅವರಿಗೆ ಪ್ರಶ್ನೆಗಳು ಕೇಳಿ ಅವರಿಗೆ ಇವತ್ತು ತಕ್ಕ ಪಾಠ ಕಲಿಸುವಂತಹ ಸಮಯ ಬಂದಿದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಬರುವಂತಹ ದಿನಮಾನಗಳಲ್ಲಿ ನಮ್ಮ ಸರ್ಕಾರನು ಯಾರ್ಯಾರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅವರೆಲ್ಲರ ಬಗ್ಗೆ ತನಿಖೆ ಮಾಡಿಸಿ ಅವರ ಮೇಲೆ ಕ್ರಮ ಜರುಗಿಸ್ತೀವಿ. ಮತ್ತೆ ಈ ವಿಷಯದ ಬಗ್ಗೆನೂ ಈಗಾಗಲೇ ಏಕ ಸದಸ್ಯ ಇವತ್ತೊಂದು ಆಯೋಗ ಹೈಕೋರ್ಟ್ ನಿವೃತ್ತಿ ನಿವೃತ್ತರಾದಂತಹ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಮಾಡಿದ್ದಿದೆ. ಅದರ ವರದಿನೂ ಬರ್ಲಿಕ್ಕೆ ಬಿಡ್ತಾ ಇಲ್ಲ ನೋಡಿ. ಸುಳ್ಳೇ ಇವತ್ತು ನೂರು ಸಲ ಹೇಳ್ತಾರೆ, ಸತ್ಯ ಅನ್ನುವಂತ ರೀತಿಯಲ್ಲಿ ಬಿಂಬಿಸ್ತಾರೆ. ಗೋಬೆಲ್ಸ್ ಥಿಯರಿ ಸತ್ಯ ಸತ್ಯನೇ ಆಗ್ತದೆ. ಹಾಲು ನೀರು ಬೇರೆ, ಹಾಲು ನೀರು ಏನು ಅಂತ ಹೇಳಿ ಜನರಿಗೆ ಗೊತ್ತಾಗ್ತದೆ. ಇವರ ನಿಜವಾದಂತಹ ಬಣ್ಣ ಬಯಲಾಗ್ತಾ ಇದೆ. ಅದಕ್ಕೆ ನನ್ನೊಂದು ಅಪೀಲ್ ಏನಪ್ಪಾ ಅಂತ ಹೇಳಿದ್ರೆ, ಬರುವ ಈ ಚನ್ನಪಟ್ಟಣ ವಿಧಾನಸಭೆ ಉಪಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಯನ್ನು ಬುಡ ಸಮೇತ ಕಿತ್ತಾಕಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಗೆಲ್ಲಿಸಿ ನಮ್ಮ ನಾಯಕರಿಗೆ ಕೈ ಬಲಪಡಿಸಿ ಇವತ್ತು ಆ ಬಿಜೆಪಿ ಜೆಡಿಎಸ್ಗೆ ತಕ್ಕ ಪಾಠ ಕಲಿಸಬೇಕು ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.